ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎರಡು ಸಾವಿರದ ಶಿಬಿರದ ಸದಸ್ಯರು ನೀವು ಎಲ್ಲರೂ ಇಲ್ಲಿ ಬಂದು ಪಾದ ಪ ಕೆಲವರು ಮಾತ್ರ ಇಲ್ಲಿ ಸಮ ಸಮೇತವಾಗಿ ಬಂದಿರಿ, ಕೆಲವರು ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ಪೂಜ್ಯರು ಇಲ್ಲಿಗೆ ಬರಬೇಕಾಗಿದೆ, ಭಾಳ ಕಷ್ಟ ಇತ್ತು, ಬೇರೆ ಬೇರೆ ಕಾರ್ಯಕ್ರಮವನ್ನು ಒಪ್ಪಿಕೊಂಡಿದ್ದರು, ಆದರೂ ಅವರು ಎಲ್ಲ ರದ್ದು ಮಾಡಿ ಇಲ್ಲಿ ದಯಮಾಡಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ವಿಶೇಷವಾಗಿ ಅದಕ್ಕೆ ನಮ್ಮ ಕೃತಜ್ಞತೆಗಳನ್ನು ಹೇಳ್ತಾ, ಮಾಲಿಂಗದ ಸ್ವಾಮಿಗಳು ಹಾಗೆ ಈಗ ಸನ್ಮಾನಿತ ವಸಂತ ಸಾಲಿಯನ್ರು ಮತ್ತು ನಮ್ಮ ಹೆಬ್ಬಳ್ಳಿಯವರು ಭಾಳ ಕಾರ್ಯಕ್ರಮ ತೊಡಗಿಸಿಕೊಂಡಿದ್ದಾರೆ. ವಸಂತ ಸಾಲಿಯನಂತೂ ಮೊದಲನೇ ವರ್ಷ ಬಹಳ ಕಷ್ಟ ಅನುಭವಿಸ್ತಿದ್ರು. ಆದರೆ ಇವತ್ತೆಲ್ಲ ಪರಿಹಾರ ಆಗಿ ಅವರು ಸಂತೋಷ ಪಡುವಂಥ ದಿವಸಗಳು ಇವತ್ತು ಬಂದಿದೆ. ರಾಜ್ಯದಿಂದ ಈ ವೃಕ್ಷ ಬೆಳೆದಿದೆ, ವೃಕ್ಷದ ಕೆಳಗೆ ಅನೇಕ ಮಂದಿ ಆಶ್ರಯವನ್ನು ಪಡೆದಿದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ ನಾನು ಅಭಿನಂದಿಸಿ, ಇಲ್ಲಿ ನಮ್ಮ ಟ್ರಸ್ಟಿಗಳಿದ್ದಾರೆ, ರಾಜ್ಯಾಧ್ಯಕ್ಷರುಗಳಿದ್ದಾರೆ, ಅವರೆಲ್ಲರೂ ಕೂಡ ಅಭಿನಂದಿಸಿ ನೀವೆಲ್ಲ ಒಳ್ಳೆಯ ಕೆಲಸ ಮಾಡ್ತಾಯಿದ್ದೀರಿ. ಸಮಸ್ಯೆಗಳು ಅನೇಕ, ನಮಗೂ ಈಗ ಕಳೆದ ಒಂದು ಎರಡು ತಿಂಗಳ ಹಿಂದೆಲ್ಲ ಭಾಳ ದೊಡ್ಡ ಸಮಸ್ಯೆ ಬಂದು ಆವಾಗೆಲ್ಲರೂ ಹೇಳ್ತಿದ್ರು, ಮಧ್ಯವರ್ಜನ ಮಾಡಿದ್ರಿಂದ ನಿಮಗೆ ಹೆಚ್ಚು ಸಮಸ್ಯೆ ಬಂದಿದೆ ಅಂತ. ನಾವು ಯಾವುದಕ್ಕೂ ತಯಾರು ಅಂತ ಹೇಳಿದ್ದೇನೆ. ಮದ್ಯವರ್ಜನ ಶಿಬಿರ ಮಾಡೋದರಿಂದ ಆಪತ್ತು ಬರುತ್ತೆ, ಆದರೆ ಕೆಟ್ಟ ಮಾತುಗಳು ಬರುತ್ತೆ, ಅದಕ್ಕೂ ಸಹಿ. ಆದರೆ ಇಷ್ಟು ಜನರ ಸಂಸಾರದಲ್ಲಿ ಸುಖ ನೆಮ್ಮದಿ ಸಿಗುವುದಾದರೆ ಯಾವ ತ್ಯಾಗಕ್ಕೂ ನಾನು ಸಿದ್ಧ ಅಂತ ನಾನು ಮಾತು ಹೇಳಿದೆ. ಮತ್ತು ಆ ಮಾತನ್ನು ಹೇಳಿದ, ನಿಮ್ಮೆಲ್ಲರಿಗಾಗಿ ನಾವು ಮಾಡುವಂಥ ಸಣ್ಣ ಉಪಕಾರ, ಸಣ್ಣ ಕೃತಿ ಕೃತ್ಯ ಅದು ದೊಡ್ಡ ಪರಿಣಾಮವನ್ನು ಬೀರ್ತದೆ, ನಾವೆಲ್ಲ ಸಂತೋಷ ಪಡ್ತೇವೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಭಾಗ್ಯೋದಯವಾಗಲಿ. ಮಕ್ಕಳು ಮತ್ತೆ ಮದ್ಯಪಾನ ಬಿಡೋದಂದರೆ ಈಗ ನವಜೀವನ ನಮ್ಮ ಅವರಿಗೆ ಹೊಸ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಧೈರ್ಯವಾಗಿ ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಅಭ್ಯಾಸವನ್ನು ತೊಡಗಿಸಿಕೊಳ್ಳದೆ ತ್ಯಾಗ ಮಾಡಲಿ ಮತ್ತು ನೀವೆಲ್ಲ ಒಳ್ಳೆ ರೀತಿ ಜೀವನ ಮಾಡಿ ಅಂತೇಳಿ ನಿಮ್ಮ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ.